ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೆ Ad Natural Farming ಗೆ ಸ್ವಾಗತ. ಇಂದು ಈ ವಿಡಿಯೋ ಜೀವಾಮೃತ ಜೀವಾಮೃತವನ್ನು ಡ್ರಿಪ್ ಅಥವಾ ಸ್ಪ್ರಿಂಕ್ಲರ್ ಯಾವುದೇ ನಾವು ನೀರು ಕೊಡುವ ಒಂದು ಸೋರ್ಸ್ಗೆ ಯಾವ ರೀತಿ ನಾವು ಜೀವಾಮೃತವನ್ನು ಏನೂ ಖರ್ಚಿಲ್ಲದೆ ಯಾವ ರೀತಿ ನಾವು ಬಿಡ್ಬೋದು ಅಂತ ಈ ವಿಡಿಯೋ ಒಳಗೆ ನಾ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಾ ಯಾವ ರೀತಿ ಅದೊಂದು ಸೆಟಪ್ವನ್ನು ನಾ ಮಾಡ್ಕೊಂಡಿದ್ದೀನಿ ಅಂತ ಈ ವಿಡಿಯೋದೊಳಗೆ ನಾ ಸಂಪೂರ್ಣವಾಗಿ ಸಂಪೂರ್ಣವಾಗಿ ವಿವರಣೆ ಕೊಡ್ತೀನಿ ನಿಮಗೆ. ಇಲ್ಲಿ ನೋಡ್ಬೋದು, ಇದು ಐದುನೂರು ಲೀಟ್ರ್ ಐದುನೂರು ಲೀಟ್ರ್ ಸಿಂಟ್ಯಾಕ್ಸ್ ಇದು. ಇದ್ರೊಳಗೆ ನಾ ಜ ಆಕಳ ಹಿಂಡಿ ಏನೈತಿಲ್ಲ ಅರ್ಬಿ ಒಳಗೆ ಕಟ್ಟಿ ತೂಗಾಕ್ತೀನಿ ಇದರಲ್ಲಿ. ಅದೊಂಥರ ಪದ್ಧತಿ. ಮತ್ತೆ ಏನೈತಿ ಅಲ್ಲಿ ಡ್ರಮ್ನೊಳಗೆ ಏನೈತಿ ಡೈರೆಕ್ಟ್ ಹಿಂಡಿ ಹಾಕಿ ಅದು ಕಲಸೋದು. ಮತ್ತು ಎರಡು ಥರ ಇದು ಮಾಡ್ತೀನಿ. ಇಲ್ಲಿ ಯಾಕೆ ಈ ಥರ ಮಾಡ್ತೀನಪ್ಪ ಅಂದ್ರೆ ಅರ್ಬಿ ಒಳಗೆ ಕಟ್ಟಿ ಹಾಕಿದೇವಪ್ಪ ಅಂದ್ರೆ ಏನೈತಿ ನನಗೆ ಸೋಸೋದು ಜಂಜಾಟ ಇರಂಗಿಲ್ಲ. ಆದ ಕಾರಣ ಇಲ್ಲಿ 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 ನೋಡ್ತಿರ್ಬೋದು ನೀವು ಚಾವಿ. ಈ ಚಾವಿ ಈ ಡ್ರಿಪ್ಪರ್ ಪೈಪ್ ಏನೈತಿಲ್ಲ ಅದು ಡೈರೆಕ್ಟ್ ಮೋಟ್ರ್ ಫುಟ್ಬಾಲ್ನೊಳಗೆ ನಾ ಫಿಟ್ ಮಾಡೀನಿ. ಅದು ಏನು ಕಟ್ಟಿ ಬ್ಯಾರಲ್ಕ ಮೋಟ್ರ್ ಫುಟ್ಬಾಲ್ ಒಳಗೆ ಈ ಡ್ರಿಪ್ಪರ್ ಪೈಪನ್ನು ನಾ ಫಿಟ್ ಮಾಡೀನಿ. ಇಲ್ಲಿ ನಾವೇನಿಲ್ಲ, ನಾಲ್ಕೈದು ದಿವಸದೊಳಗೆ ಜೀವಾಮೃತ ರೆಡಿ ಆಕೈತಿ. ನಾವು ಮೋಟ್ರ್ ಆನ್ ಮಾಡೋದು. ಮೋಟ್ರ್ ಆನ್ ಮಾಡಿದೆವು ಅಂದ್ರೆ ಬರೀ ಇಷ್ಟು ಚಾವಿ ನಾವು ತಿರುಗಿ ಬಿಟ್ಟೆವು ಅಂದ್ರೆ ಡೈರೆಕ್ಟ್ ನಮ್ಮ ಬೆಳಿಗ್ಗೆ ಎಲ್ಲಿ ನೀರು ಹೋಗಬೇಕು ಅಲ್ಲಿ ಡೈರೆಕ್ಟ್ ಏನೈತಿ ಜೀವಾಮೃತ ಹೋಲಾಕ ಸ್ಟಾರ್ಟ್ ಮಾಡ್ತೈತಿ. ಆದ ಕಾರಣ ರೈತರು ಇಂಥ ಸಣ್ಣ ಸಣ್ಣ ಏನೈತಿಲ್ಲ ಒಂದು ಉಪಕರಣದಿಂತ್ರ ಏನೈತಿಲ್ಲ ಏನೂ ಖರ್ಚಿಲ್ಲಾರ್ದೆ ಏನು ಮೋಟ್ರ್ಲೆ ಒತ್ಸೋದು ಬೇಡ. ಮತ್ತು <coughs> ವೆಂಚುರಿ, ಈಗ ನಾವು ವೆಂಚುರಿ ಕುಂಡ್ರಿಸ್ತೇವೆ ಕುಂಡ್ರಿಸ್ತೇವಪ್ಪ ಅಂದ್ರೆ ಏನಾಕೈತಿ ಪ್ರೆಷರ್ ಕಮ್ಮಿ ಆಕೈತಿ ಎಂಡನ್ಯಾಗ, ಎಂಡ ಡ್ರಿಪ್ಪರ್ ಎಂಡಿನೊಳಗೆ ಪ್ರೆಷರ್ ಕಮ್ಮಿ ಆಕೈತಿ. ಆದ ಕಾರಣ ವೆಂಚುರಿಕಿಂತ ಬೆಟ್ರ್ ಇದು ನನ್ನ ಅನುಭವದಲ್ಲಿ. ಈ ರೀತಿಯಾಗಿ ರೈತರು ಅಳವಡಿಸ್ಕೋಬೇಕು. ಏನೂ ಖರ್ಚಿಲ್ಲ, ಬರೀ ಸುಮ್ಮನೆ ನಾವು ಚಾವಿ ತಿರುವುದು. ಜೀವಾಮೃತ ರೆಡಿ ಆಗಿರ್ತೈತಿ, ಚಾವಿ ತಿರುವುದು ಅಂದ್ರೆ ನಾವು ಎಲ್ಲಿ ಬಿಡ್ಬೇಕಂತೇಳಿ ಆ ಪ್ಲಾಟಿಗೆ ಹೋಗ್ತೈತಿ. ಸ್ಪ್ರಿಂಕ್ಲರ್ ಅಲ್ಲಿ ಏನೇ ಅಲ್ಲಿ ಎಲ್ಲಿ ನೀರು ಅವ ಬಿಡ್ಬೇಕಂತ ಹೇಳಿ ವಿಚಾರ ಮಾಡ್ತಾನಲ್ಲ, ಅಲ್ಲಿಗೆ ಏನೈತಿ ಡೈರೆಕ್ಟ್ ಜೀವಾಮೃತ ಜೀವಾಮೃತವನ್ನು ನಾವು ಕಳಿಸ್ಬೋದು. ಇಲ್ಲಿಂದ ಮೋಟ್ರದಿಂದ ಏನೈತಿಲ್ಲ ಅಲ್ಲಿಗೆ ಮುಂದೆ ಬರೀಲಿ ತೋರಿಸ್ತೀನಿ. ಅಲ್ಲಿ ಮೋಟ್ರ್ ಮುಖಾಂತರ ನಾವು ಆನ್ ಮಾಡಿದೆವಪ್ಪ ಅಂದ್ರೆ ಈ H D P pipe motor fit ಐತಿ. ಈ ಫಿಲ್ಟರ್ ಈ ಫಿಲ್ಟರ್ನೊಳಗೆ ನೀರ ಮತ್ತು ಜೀವಾಮೃತ ಎರಡು ಫಿಲ್ಟರ್ ಆಗಿ ಮುಂದೆ ಏನೈತಿ ಪೈಪ್ಲೈನ್ಗೆ ಹೋಗ್ತೈತಿ. ಆದ ಕಾರಣ ಈ ಥರ ಮುಂದೊಂದು ಫಿಲ್ಟರ್ ಕುಂಡ್ರಿಸಬೇಕು ಡ್ರಿಪ್ ಡ್ರಿಪ್ ಅದು ಮಾಡಿದವರು. ಈಗ ಸ್ಪ್ರಿಂಕ್ಲರ್ ಅದು ಕುಂಡ್ರಿಸಿದ್ರೆ ಏನು ಅವಶ್ಯಕತೆ ಬೀಳಂಗಿಲ್ಲ. ಈ ಡ್ರಿಪ್ ಅದು ಈ ತ ಡ್ರಿಪ್ ಅದು ನಾವು ಕುಂಡ್ರಿಸಿದೇವು ಅಂದ್ರೆ ಅಲ್ಲಿ ಈ ಫಿಲ್ಟರ್ ಅವಶ್ಯಕತೆ ಬೀಳ್ತೈತಿ. ಆದ ಕಾರಣ ರೈತರು ಇಂಥ ಒಂದು ಇಂಥ ಒಂದನ್ನು ಅಳವಡಿಸಬೇಕು. ಮತ್ತು ಈ ಸಾವಯವ ಮಾಡೋದಲ್ಲಿ ಕೆಮಿಕಲ್ ಮಾಡುವಂಥ ರೈತರು ಸಹ ಇದನ್ನು ಅಳವಡಿಸ್ಕೋಬೋದು. ಈ ರೀತಿಯಾಗಿ ಯಾವುದೇ ಕೆಮಿಕಲ್ ಗೊಬ್ಬರ ಕೆಮಿಕಲ್ ಗೊಬ್ಬರ ಸಹ ಏನ ಐಸ್ವಾಲ್ಗಳು ಇರ್ತಾವಲ್ಲ ಡ್ರಿಪ್ನ್ಯಾಗ ಬಿಡೋದು, ಅವಕ್ಕೂ ಸಹ ನಾವು ಏನೈತಿ ನೇರವಾಗಿ ಏನೂ ಖರ್ಚಿಲ್ಲಾರ್ದೆ ನಾವು ಡೈರೆಕ್ಟ್ ಬೆಳೆಗಳಿಗೆ ಬಿಡ್ಬೋದು. ಇದು ಇದು ಹೊಂಡಿದ್ದವ್ರಿಗೆ ನಡೀತೈತಿ. ಇನ್ನು ಬೋರ್ವೆಲ್ ಇದ್ದವ್ರಿಗೆ ಯಾವ ರೀತಿ ಅವ್ರು ಈಗ ಬೋರ್ವೆಲ್ ಇದ್ದವರು ಈಗ ಬೋರ್ವೆಲ್ ಇದ್ದವ್ರು ಯಾವ ರೀತಿ ಜೀವಾಮೃತ ಅಥವಾ ಕೆಮಿಕಲ್ ಗೊಬ್ಬರ ಬಿಡಬೇಕಂತ ಏನೈತಿ ಅದನ್ನು ಪ್ರಾಕ್ಟಿಕಲ್ ಮಾಡಿ ಈ ಚ ಈ ಚಾರ್ಜರ್ ಪಂಪ್ಲೇ ಅದು ಬಿಡಾಕ್ ಬರ್ತೈತಿ. ಅದೊಂದು ಪ್ರಾಕ್ಟಿಕಲ್ ಮಾಡಿ ಅದ್ರ ಅದ್ರ ಬಗ್ಗೆ ಬೇರೆ ವಿಡಿಯೋ ಮಾಡಿ ನಾ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಾಧ್ಯ ಆದಷ್ಟು ಎಲ್ಲ ರೈತರಿಗೆ ಶೇರ್ ಮಾಡಿರಿ. ಅಂದರೆ ಇಂಥ ಸಣ್ಣ ಸಣ್ಣ ಏನೈತಲ್ಲ ಈಗ ಇಂಥ ಐಡಿಯಾಗಳಾಗಲಿ, ಈಗ ನಾನು ಎಲ್ಲೇ ನೋಡಿ ಬಂದು ಕಲಿತು ಮಾಡಿ ಪ್ರಾಕ್ಟಿಕಲ್ ನನ್ನ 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 ತೋಟದೊಳಗೆ ನನಗೆ ಪ್ರಾಕ್ಟಿಕಲ್ ಮಾಡಿ ಸರಿ ಅನಿಸಿದ್ರೆ ಮಾತ್ರ ನಾವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆದ ಕಾರಣ ರೈತ ಬಾಂಧವರು ಸಾಧ್ಯ ಆದಷ್ಟು ಎಲ್ಲ ರೈತರಿಗೆ ಶೇರ್ ಮಾಡಿರಿ. ಎಲ್ಲ ಸಾಧನಗಳು ಎಲ್ಲರ ಬಳಿ ಇರಂಗಿಲ್ಲ, ಈಗ ಮೋಟ್ರ್ ಇರಂಗಿಲ್ಲ, ಮೋಟ್ರಲ್ಲೇ ಒತ್ಸೋದಾಗಂಗಿಲ್ಲ. ಆದ ಕಾರಣ ಹಿಂಗೆ ಕಡಿಮೆ ಖರ್ಚಿನೊಳಗೆ ಜೀರೋ ಇದ್ರಾಗ ಏನೈತಿ ನಾವು ಜೀವಾಮೃತ ಆಗಲಿ ಕೆಮಿಕಲ್ ಗೊಬ್ಬರ ಆಗಲಿ ನಾವು ಬೆಳೆಗಳಿಗೆ ಕೊಡ್ಬೋದು. ಆದ ಕಾರಣ ಎಲ್ಲ ರೈತರು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.